ಸರ್, ಈಗ ನಿಮ್ಮ ಹೀರೋ dboss Darshan ಅವರು ಮತ್ತೆ ಜೈಲಿಗೆ ಹೋಗಿದ್ದಾರೆ.
ಹ್ಞೂ ಸರ್.
ಏನ್ ಅನಿಸ್ತಾ ಇದೆ ನಿಮಗೆ?
ಸರ್, ದರ್ಶನ್ ಅವರು ಜೈಲ್ಗೆ ಹೋದ್ರು, ಅಭಿಮಾನಿಗಳಿಗೆ ದೊಡ್ಡ ಆಘಾತ ಆಗಿದೆ ಫಸ್ಟ್ ಆಫ್ ಆಲ್. ಮತ್ತು ಯಾರೂ ಮಾಡಬಾರ್ದಂಥದ್ದು ಏನಲ್ಲ, ಎಲ್ಲ ಜೀವನದಲ್ಲೂ ಒಂದೊಂದು ನಡೆಯೋ ಥರನೇ ಅವ್ರ ಲೈಫಲ್ಲಿ ಒಂದು ನಡೀತು. ಆದರೆ ಅದು ಇಷ್ಟು ಮತ್ತೆ ಕಂಟಿನ್ಯೂ ಆಗುತ್ತೆ, ಮತ್ತೆ ಅವ್ರು ಜೈಲ್ಗೆ ಹೋಗ್ತಾರೆ ಅಂತ ನಾವು ಯಾವಾಗಲೂ ಅಂದ್ಕೊಂಡಿರಲಿಲ್ಲ. ಏನೋ ಮತ್ತೆ ಅವ್ರಿಗೆ ಫ್ಯಾಮಿಲಿಗೆ ಏನೋ ಒಂದು ಹೆಲ್ಪ್ ಮಾಡಿ ಕ್ಲಿಯರ್ ಮಾಡ್ಕೊತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆ ರೇಣುಕಾ ಸ್ವಾಮಿದು ಫ್ಯಾಮಿಲಿಗೆ ಏನೋ ಒಂದು ಹೆಲ್ಪ್ ಮಾಡಿ ಒಂದು ಇದು ಮಾಡಿ ಸಹಾಯ ಮಾಡ್ತಾರೆ ಅಂತ ನಾವೆಲ್ಲ ಅಭಿಮಾನಿಗಳು ಏನೋ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಸರ್. ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಸರ್.
ಸರ್, ಈಗ ಡಿ ಬಾಸ್ ಈ ನಿರ್ದಿಷ್ಟ ಈ ಕೇಸ್ನಲ್ಲಿ ಡಿ ಬಾಸ್ ಅಭಿಮಾನಿಗಳ ಒಂದು ವಾದ ಏನು ಅಂತ ಹೇಳಿದ್ರೆ, ದರ್ಶನ್ ಮಾಡಿದ್ದು ತಪ್ಪು ಅನ್ನೋದಾದ್ರೆ ರೇಣುಕಾಸ್ವಾಮಿ ಮಾಡಿದ್ದು ಸರಿನಾ?
ಹಾಂ ಸರ್. ಹ್ಞೂ
ರೇಣುಕಾಸ್ವಾಮಿಗೆ ಹೆಂಡತಿ ಮಕ್ಳು ಗರ್ಭಿಣಿ ಇದ್ಲು, ಆಕೆಗೆ ಅವನಿಗೆ ಯಾಕೆ ಬೇಕಿತ್ತು ಪವಿತ್ರ ಗೌಡ ವಿಚಾರ, ಇವನ್ ಯಾಕೆ ಆ ಥರ ಮೆಸೇಜ್ ಕಳಿಸ್ಬೇಕಿತ್ತು, ಬೇರೆ ಹೆಣ್ಮಕ್ಳಾದ್ರೆ ಬಿಡ್ತಾರ ಅಂಥೇಳಿ ಡಿ ಬಾಸ್ ಅಭಿಮಾನಿಗಳು ಮಾತಾಡ್ತಾರೆ.
ಹ್ಞೂ ಸರ್.
ಸೊ ನಿಮ್ಮ ಅಭಿಪ್ರಾಯ ಏನು?
ಸರ್, ಡಿ ಬಾಸ್ ಅಭಿಮಾನಿಗಳಲ್ಲ ಸರ್, ನಾನು ಡಿ ಬಾಸ್ ಅಭಿಮಾನಿ ಅಲ್ಲ.
ಹ್ಮ್.
ನಾವು ಒಂದು ಅಭಿಮಾನಕ್ಕಿಂತ ಹೆಚ್ಚಾಗಿ ಒಬ್ಬ ಕನ್ನಡಿಗ ನಾನು. ನಾವು ಕರ್ನಾಟಕದವರು. ನಾರ್ಮಲ್ ಆಗಿ ನೋಡ್ತಾರೆ ಸರ್, ನಾನು ಅಭಿಮಾನಿ ಅಂತಾನೆ ನೋಡ್ತಾ ಇಲ್ಲ, ಡಿ ಬಾಸ್ ಅಭಿಮಾನಿ ಎಲ್ಲ. ಚಿಕ್ಕದ್ರಿಂದ ಒಬ್ಬೊಬ್ರು ಒಬ್ಬೊಬ್ರು ಅಭಿಮಾನಿಗಳಾಗಿ ಕೊನೆಗೆ ಈಗ ಒಂದು ಒಂದು ಒನ್ ಇಯರಿಂದ ಡಿ ಬಾಸ್ ಅವ್ರಿಗೆ ಕೊಡ್ತಿರೋ ತೊಂದರೆಗಳು ಇವೆಲ್ಲ ನೋಡಿ ಅವ್ರ ಮೇಲೆ ಒಂದು ಪ್ರೀತಿ ಅಷ್ಟೇ ಸರ್. ಅಭಿಮಾನಿ ಏನಲ್ಲ, ನಾನು ಒಬ್ಬ ನಾರ್ಮಲ್ ಕನ್ನಡಿಗ. ಎಲ್ಲಾರ ಅಭಿಮಾನಿಗಳು. ನಾವು ಪುನೀತ್ ರಾಜ್ಕುಮಾರ್ ಫಿಲಮ್ಗೂ ನೋಡ್ತೀವಿ, ದರ್ಶನ್ ಫಿಲಮ್ಗೂ ಫಸ್ಟ್ ಡೇ ಹೋಗ್ತೀವಿ. ಆದರೆ ಒಂದು ಸಣ್ಣದ್ದು ರೇಣುಕಾಸ್ವಾಮಿ ಮಾಡಿದ್ದು ತಪ್ಪಿಂದ ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ. ಅವ್ನು ರೇಣುಕಾಸ್ವಾಮಿಗೆ ಅವಶ್ಯಕತೆ ಇರಲಿಲ್ಲ ಸರ್. ಅವನಿಗೂ ಅಕ್ಕ ತಂಗಿ ಇದ್ದಾರೆ, ನಮಗೂ ಅಕ್ಕ ತಂಗಿ ಇದ್ದಾರೆ. ನಮ್ಮನೆ ಹೆಣ್ಮಕ್ಳಿಗೂ ಯಾರೇ ಒಬ್ಬ ಅವ್ನು ಬ್ಯಾಡ್ ಮೆಸೇಜ್ ಮಾಡಿದ್ರೆ ನಾವು ಫಸ್ಟ್ ಮಾಡೋದೇನು, ಅವ್ನು ಎಲ್ಲಿದ್ದಾನೆ, ಅವ್ನು ಹುಡುಕು, ಅವ್ನು ಎತ್ತಾಕೊಂಬ. ಯಾಕೆ ಅದು ತುಂಬ ಕೆಟ್ಟದಾಗಿ ಮಾಡಿರೋದು. ನಾರ್ಮಲ್ ಮೆಸೇಜ್ ಆದರೆ ಒಂಥರ, ಅಶ್ಲೀಲವಾದಂಥ ಫೋಟೋ ಕಳಿಸಿರೋದು ಪ್ರತಿಯೊಬ್ಬರು ಹೆಣ್ಮಕ್ಳುಗಳಿಗೂ ಸರ್. ಇವತ್ತು ಏನೇ ಇವತ್ತು ತೀರ್ಪು ಬಂದಿರೋದು ಸರ್, ಕರ್ನಾಟಕದಲ್ಲಿ 7 ಕೋಟಿ ಜನಸಂಖ್ಯೆಯಲ್ಲಿ 5 ಕೋಟಿ ಜನ, ಒಂದು 2 ಕೋಟಿ ಶತ್ರುಗಳು ಅವ್ರ ಬಗ್ಗೆ ಬ್ಯಾಡಾಗಿ ಮಾತಾಡ್ತಾ ಇರೋದು ಬಿಟ್ರೆ ಸರ್, 5 ಕೋಟಿ ಜನಗಳಿಗೆ ಇದು ತಪ್ಪು ಅಂತ ಅನಿಸ್ತಾ ಇದೆ ಸರ್. ಸೀರಿಯಸ್ಲಿ ನಾನು ನಿನ್ನೆಯಿಂದ ನೋಡ್ತಾ ಇರೋದು, ನಿನ್ನೆ 11-12 ಗಂಟೆಯಿಂದ ಬೇಜಾರಾಗಿರೋದು. ನಿಜವಾಗ್ಲೂ ಸರ್, ಯಾವಾಗಲೂ ಅಷ್ಟಾಗಿಲ್ಲ, ಅಷ್ಟು ಬೇಜಾರಾಗಿದೆ ನಿಜವಾಗ್ಲೂ. ಇದು ದೊಡ್ಡ ಡಿ ಬಾಸ್ಗೆ ಆಗಿದಂಥ ದೊಡ್ಡ ಮೋಸ ಸರ್ ಇದು. ರೇಣುಕಾಸ್ವಾಮಿ ಸಾಚ ಆಗಿದ್ರೆ ಅವನು ಆ ಕೆಲಸ ಮಾಡಬಾರ್ದಿತ್ತು ಸರ್. ಅವನು ಒಬ್ಳು ಗರ್ಭಿಣಿ ಹೆಂಡತಿ ಹಿಡ್ಕೊಂಡು ಈ ಥರ ಮಾಡಿದ್ದು ದೊಡ್ಡ ತಪ್ಪು. ಒಬ್ಬವನೇ ಮಗ, ತಂದೆ ತಾಯಿಗೆ ಒಬ್ಬನೇ ಮಗ ಅಲ್ವಾ ಸರ್? ಏನಕ್ಕೆ ಬೇಕಿ ಸರ್ ಕಂಡರ್ ಮನೆ ಊರ ಉಸಾಬರಿ ಏನಕ್ಕೆ ಸರ್? ನಮ್ಮನೆದೇ ನಮಗೆ ತೊಳ್ಕೊಳಕ್ ಆಗಲ್ಲ, ಕಂಡರ್ ಮನೆದ್ ಮಾಡಕ್ ಹೋಗಿ ಇಡೀ ಎಂಟೈರ್ ಒಂದು ಒಳ್ಳೆ ಒಬ್ಬ ನಟನ ಜೀವನನ ಹಾಳು ಮಾಡ್ದ ಸರ್ ರೇಣುಕಾಸ್ವಾಮಿ. ಒಬ್ಬ ಫ್ರೆಂಡ್ಲಿ ಹೇಳಿದಾರೆ ಸರ್, ಆ ಮೇಡಮ್ ಏನು ಒಬ್ಬರು ಫ್ರೆಂಡ್ಲಿ ಒಂದು ಮೆಸೇಜ್ ಮಾಡಿದಾಗ ಪವಿತ್ರ ಗೌಡ ಅವ್ರು ಏನು ಈ ಥರ ಆಗ್ತಿದೆ, ಈ ಥರ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ. ಯಾವನೊಬ್ಬ ಫ್ರೆಂಡ್ ಆಗಲಿ ಸರ್, ನನ್ನ ತಂಗಿ ಅಲ್ಲದೆ ಇರ್ಬೋದು, ನನ್ನ ಫ್ರೆಂಡ್ ತಂಗಿಗಾದ್ರೂ ಆದರೂ ನಾನು ಮಾಡೋದೇನು ಫಸ್ಟ್ ಕೆಲಸ ಮಾಡೋದು, ಅವ್ನು ಯಾರು, ಎಲ್ಲಿದ್ದಾನೆ, ಅವ್ನು ಬರಲಿ ಇಲ್ಲಿಗೆ. ಅದು ಮಾಡಿದ್ದಾರೆ ಸರ್, ಬೈ ಮಿಸ್ಟೇಕ್ ಅನಾಹುತ ಆಗಿದೆ. ಯಾರ ಲೈಫಲ್ಲಿ ಆಗದೆ ಏನಿಲ್ಲ ಸರ್. ಎಲ್ಲ ಬ್ಯಾಕ್ಗ್ರೌಂಡ್ಗಳು ಎಲ್ಲಾರು ಹುಡ್ಕೊಂಡು ಹೋದಂದರೆ ಒಂದು ಕ್ರೈಮ್ ಹಿಸ್ಟ್ರಿ ಇದ್ದೇ ಇರ್ತದೆ. ಅಂದೇ ಹಂಗೆ ಒಂದು ಹಿಸ್ಟ್ರಿ, ಕ್ರೈಮ್ ಹಿಸ್ಟ್ರಿ. ಅದನ್ನು ಇಷ್ಟ್ರ ಮಟ್ಟಿಗೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಥರ ತೀರ್ಪು ತಂದು ದರ್ಶನ್ ಅವ್ರ ಜೀವನನ ಹಾಳು ಮಾಡಿದ್ರು ಸರ್, ಖಂಡಿತ ಹಾಳು ಮಾಡಿದ್ರು ಸರ್. ರೇಣುಕಾಸ್ವಾಮಿ ಏನು ಒಳ್ಳೆಯವನಲ್ಲ ಸರ್. ಸರ್, ಇದು ನನ್ನ ಕೇಳೋ ಪ್ರಶ್ನೆನ ನೀವು ರೋಡಲ್ಲಿ ಕೇಳಿ ಸರ್, ಪ್ರತಿಯೊಬ್ಬರು ಹೇಳೋದು ಒಂದೇ, ರೇಣುಕಾ ಸ್ವಾಮಿದು ತಪ್ಪಿದೆ, ದರ್ಶನ್ ಒಬ್ಬಂದೇ ತಪ್ಪಿಲ್ಲ ಅಂತಲೇ ಹೇಳೋದು ಸರ್. ಅದ್ರಲ್ಲಿ ನಾನು ಅಷ್ಟೇ ಸರ್, ದರ್ಶನ್ ಅಭಿಮಾನಿ ಅಂತ ಹೇಳ್ತಾ ಇಲ್ಲ, ನಾನೊಬ್ಬ ನಾರ್ಮಲ್ ಒಬ್ಬ ಕರ್ನಾಟಕದವನು, ಕನ್ನಡಿಗಾಗಿ ಹೇಳ್ತಾ ಇದ್ದೀನಿ ಸರ್, ಅಷ್ಟೇ ಸರ್.
ಅಂದ್ರೆ ಈಗ ನೀವು ಹೇಳ್ತಾ ಇರುವಂತದ್ದು ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಮೆಸೇಜ್ ಕಳಿಸಿದ್ದೇ ತಪ್ಪು.
ಹ್ಞೂ ಸರ್.
ಈಗ ಸಮಾಜದಲ್ಲಿ ಈಗ
ಸರ್ ಒಂದು ಸರ್, ನೀವು ಹೇಳ್ದಿರಂಗೆ ಅರ್ಥ ಆಯಿತು. ಇವಾಗ ನನಗೂ ಒಂದು ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದಂತ ಇರ್ತದೆ ಸರ್. ಅದರಲ್ಲಿ ಪವಿತ್ರ ಗೌಡದ ಒಂದು ಸ್ನೇಹ, ದರ್ಶನ್ ಅವ್ರದ್ದು ಒಂದು ಸ್ನೇಹ, ಅದು ಯಾವ ರೀತಿ ಯಾರು ನೋಡಿರೋರು ಯಾರಿಲ್ಲ ಸರ್. 100 ಜನ 100 ಮಾತಾಡ್ತಾರೆ ನನ್ನ ಬಗ್ಗೆನೇ, ನಿಮ್ಮ ಬಗ್ಗೆನೇ, ಇನ್ನೊಬ್ರ ಬಗ್ಗೆನೇ, ಎಷ್ಟು ಜನಗಳ ಬಗ್ಗೆ ಕರ್ನಾಟಕದಲ್ಲಿ ಮಾತಾಡ್ತಾಯಿಲ್ಲ ಸರ್. ಅದೇ ಥರದ ಒಂದು ವಿಷಯನ ಮಾತಾಡಿದ್ರು. ಓಕೆ ಸರ್, ಅವ್ನು ಮಾತಾಡ್ದವನು ಮೆಸೇಜ್ ಲೆವೆಲ್ಗೆ ಹೋದ. ಮೆಸೇಜ್ ಹೋಗ್ಲಿ ಸರ್, ಒಂದು ಅಶ್ಲೀಲ ಫೋಟೋ ಕಳ್ಸೋಂಥದ್ದು ಅದು ಏನು ಸರ್ ಅದು? ಅದ್ರ ಅವಶ್ಯಕತೆ ಇತ್ತ ಅವನಿಗೆ? ರೇಣುಕಾಸ್ವಾಮಿ ಯಾರು ಸರ್ ಅವನು? ಇಲ್ಲ ದರ್ಶನ್ ರಿಲೇಟಿವಾ, ಇಲ್ಲ ಪವಿತ್ರ ಗೌಡ ರಿಲೇಟಿವಾ? ನೋ, ಯಾರು ಅಲ್ಲ ಅವನು, ಹುಚ್ಚ. ಅವ್ನು ಯಾರೋ ಹುಚ್ಚ ಸರ್, ಸೈಕೋ ಅವನು. ಸೈಕೋ ಮಾಡಿದ ತಪ್ಪು ಸರ್ ಇದು. ದರ್ಶನ್ದು ಪವಿತ್ರ ಗೌಡದು ಯಾರ್ದು ತಪ್ಪಿಲ್ಲ, ಸೈಕೋ ಇವನು. ಅವ್ರ ಅಪ್ಪ ಅಮ್ಮ 70-80 ವರ್ಷದ ಅಪ್ಪ ಅಮ್ಮ 15 20 ವರ್ಷ ಆದ್ಮೇಲೆ ಹುಟ್ಟಿರೋ ಮಗ ಇವನು. ಇವ್ನಿಗೆ ಏನಕ್ಕೆ ಸರ್ ಬೇಕಿತ್ತು? ಆ ಹೆಂಡ್ತಿ ನೋಡಿದ್ರೆ ಆ ಅಮ್ಮಂಗು ಪಾಪ ಹೆಂಡ್ತಿಗೆ ಮಾತಾಡೋಕ್ಕೆ ಬರಲ್ಲ ಕನ್ನಡ, ಪಾಪ ಇನ್ನೋಸೆಂಟ್ ಹೆಂಡ್ತಿ. ಇವ್ನು ಮೆಡಿಕಲಲ್ಲಿ ಮಾತ್ರೆ ಕಟ್ ಮಾಡ್ಕೊಂಡು ಇರೋದು ಬಿಟ್ಟು ಪವಿತ್ರ ಗೌಡ, ದರ್ಶನ್ ಫ್ಯಾಮಿಲಿ ಇವೆಲ್ಲ ಇವ್ನಿಗೆ ಏನಕ್ಕೆ ಸರ್ ಬೇಕಿತ್ತು? ಅವಶ್ಯಕತೆ ಇತ್ತಾ? ನಂದೇ ತೊಳ್ಕೊಳಕ್ಕೆ 108 ಇದ್ದಾವೆ, ಅದರಲ್ಲಿ ಇವನು <clears throat> ಬೇರೆಯವ್ರ ಮನೆ ವಿಷಯ ಬೇಕಿತ್ತ ಸರ್? ಇಷ್ಟೇ ನಾನು ಹೇಳೋದು ಸರ್. ನಾನು ಹೇಳೋ ಮಾತು ಇಡೀ ಪ್ರತಿಯೊಬ್ಬರು ಹೇಳ್ತಾರೆ ಸರ್, ಯಾರು ಹೇಳ್ದೆ ಏನಿಲ್ಲ ಸರ್. ದರ್ಶನ್ ಅವ್ರು ಹೊರಗಡೆ ಬಂದರು, ದೇವಸ್ಥಾನಗಳು ಸುತ್ತಿದ್ರು, ಅದನ್ನ ಟ್ರೋಲ್ ಮಾಡಿದ್ರು, ಅಲ್ಲಿ ಸುತ್ತವ್ರೆ ಇಲ್ಲಿ ಸುತ್ತವ್ರೆ. ದೇವ್ರಿಗೂ ಹೋಗ್ಬಾರ್ದಾ? ಯಾರೂ ಹೋಗಲ್ವಾ? ಯಾರು ಕ್ರೈಮ್ ಹಿಸ್ಟ್ರಿ ಇರೋರು ಯಾರು ಎಲ್ಲೂ ಹೋಗೇ ಇಲ್ವಾ? ಕರ್ನಾಟಕದಲ್ಲಿ ಕ್ರೈಮ್ ಹಿಸ್ಟ್ರಿ ಇರೋರು ಎಷ್ಟು ಜನ ಯಾವ್ಯಾವ ಯಾವ್ಯಾವ ಪ್ಲೇಸಲ್ಲಿ ಇದ್ದಾರೆ ಸರ್? ಹೆಸರುಗಳು ಹೇಳೋದು ಬೇಡ, ಎಲ್ಲರ ಲೈಫಲ್ಲೂ ಕಾಮನ್ ಆಗಿ ಇದ್ದೇ ಇರುತ್ತೆ. ನಿನಗೆ ಒಬ್ಬ ಸಮಸ್ಯೆ ಕೊಡ್ತಾವನೆ ಅಂದಾಗ ಅದು ತುಂಬ ಕೆಟ್ಟಾಗುತ್ತೆ ಅಂದಾಗ ಕ್ರೈಮ್ಗೆ ಹೋಗೇ ಹೋಗ್ತಾರೆ, ಒಂದು ಜಗಳ ಆಗುತ್ತೆ, ಅದು ಕ್ರೈಮ್ ಹಿಸ್ಟ್ರಿ ಆಗೇ ಆಗುತ್ತೆ. ಅಷ್ಟೇ ಸರ್ ಆಗಿದ್ದು. ಬೈ ಮಿಸ್ಟೇಕ್ ಸರ್, ಅವ್ನು ತುಂಬ ವೀಕ್ ಇದ್ದ, ತಡ್ಕೊಳ್ಳಿಲ್ಲ, ಯಾರು ಹೊಡೆದೇ ಹೊಡಿತಾರೆ. ಈ ಥರ ಎಲ್ಲ ಕೆಟ್ಟದಾಗ ಯಾಕೆ ಎಡೇಟ್ ಜಾಸ್ತಿ ಬಿದ್ದಿದೆ, ಜೀವ ಹೋಗಿದೆ. ಅಷ್ಟು ಬಿಟ್ರೆ ಅವನು ಕೊಲೆ ಮಾಡಲೇಬೇಕಿತ್ತು ಅಂತ ಸುಫಾರಿ ಕೊಡಬೇಕಿತ್ತಂದ್ರೆ ಚಿತ್ರದುರ್ಗಲ್ಲ ಹೊಡಿಬೋದಿತ್ತಲ್ಲ ಸರ್, ಇಲ್ಲಿಗೆ ಅವ್ರಿಗೆ ಯಾಕೆ ತರಬೇಕಿತ್ತು? ಅವನಿಗೆ ಬುದ್ಧಿ ಹೇಳಿ ಒಂದು ವಾರ್ನಿಂಗ್ ಮಾಡಿ ಕಳಿಸ್ಬೇಕಂತ ಕರ್ಕೊಂಬಂದರು. ಆದರೆ ಬೈ ಮಿಸ್ಟೇಕ್ ಅವ್ನ ಜೀವ ಹೋಯ್ತು ಸರ್. ಇಷ್ಟೇ ಹೇಳೋಕ್ಕೆ ನಾವೇನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಇದ್ರ ಮೇಲೆ ಏನಿಲ್ಲ ಸರ್.
ಈಗ ನಿನ್ನೆಯಿಂದ ತುಂಬಾ ಬೇಸರದಲ್ಲಿದ್ದೀರಿ ನೀವು.
ಸರ್ ಬೇಸರ ಅಂತಂದರೆ ಸರ್, ಯಾವ ಥರ ಅಂತಂದರೆ ಈ ಎಲ್ಲ ಹೇಳ್ತಾರೆ ಕಷ್ಟದಿಂದ ಬಂದಿದ್ದು ದರ್ಶನ್, ಕಷ್ಟದಿಂದ ಬಂದಿದ್ದು. ಆ ಮನುಷ್ಯನಿಗೆ ಆ ಟಾರ್ಗೆಟೇ ಮಾಡ್ತಾ ಇದ್ದಾರೆ ಸರ್. ಆ TV media sir, ಬೇಜಾರು ಮಾಡ್ಕೊಂಬಿಡಿ, 24 ಗಂಟೆ ಸರ್. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ ಸರ್? ಸ್ವಾತಂತ್ರ್ಯ ದಿನಾಚರಣೆದೊಂದು ಯಾವುದು ಬರ್ತಾಯಿಲ್ಲ ಸರ್. DD channel ಬಿಟ್ಟರೆ, ಅವರೊಬ್ಬರು ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಾರೆ ಬಿಟ್ಟರೆ ಸರ್, ಇನ್ನು 24 ಚಾನಲ್ಗಳಿಗೆ ಎಷ್ಟು ಚಾನಲ್ ಇದಾವೆ ಕನ್ನಡ, ನೀವು ಪ್ರತಿಯೊಬ್ಬರು ದರ್ಶನ್ ಆ ಬಾಗ್ಲಲ್ಲಿ ಬಂದರು, ಈ ಬಾಗ್ಲಲ್ಲಿ ಬಂದರು, ಈ ಡೋರಲ್ಲಿ ಬಂದರು, ಬಂದ್ರಾ ಒಳಗೆ ಹೋದ್ರಾ ಅಷ್ಟೇ ತಾನೇ, ಇನ್ನೇನು ಸರ್? ಬಂತು ಒಳಗೆ ಹೋಗಾಯ್ತು, ಆಯಿತು, ಒಂದು ಕೋರ್ಟ್ ತೀರ್ಪು ಬಂತು, ಅದ್ರ ಬಗ್ಗೆ ಓಕೆ, ಹೋಗಿದ್ದಾರೆ, ಬೆಲೆ ಕೊಟ್ಟಿದ್ದಾರಲ್ವಾ. ಅದನ್ನೇ ಹಾಕ್ಕೊಂಡು ಅದನ್ನೇ ಹಾಕ್ಕೊಂಡು ರುಬ್ಬಿ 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 ಏನು ಸರ್ ಒಬ್ಬ ಮನುಷ್ಯನ ಇಷ್ಟು ಟಾರ್ಗೆಟ್ ಮಾಡ್ತಾರಾ ಸರ್? ಮತ್ತೆ ಇನ್ನೊಂದು ರಿಪೀಟ್ ಆಗೇ ಆಗುತ್ತೆ ಸರ್, ಯಾರಿಗೆ ಆದರೂ ರಿಪೀಟ್ ಆಗೇ ಆಗುತ್ತೆ. ಒಬ್ಬನ ಮನುಷ್ಯನ ಟಾರ್ಗೆಟ್ ಮಾಡಿದಾರಲ್ವ, ಅವ್ರ ಜೀವನದಲ್ಲಿ ಇದೊಂದು ಆಗೇ ಆಗುತ್ತೆ ಸರ್. ಪ್ರತಿಯೊಬ್ರಿಗೂ ಇದು ಅನ್ವಯಿಸುತ್ತೆ ಸರ್. ಯಾರು ತಪ್ಪು ಮಾಡ್ದಂಗೆ ಯಾರು ಇರಲ್ಲ. ದರ್ಶನ್ ಅದರಲ್ಲಿ ಒಂದು ಸಣ್ಣ ತಪ್ಪು ಮಾಡಿದ್ದಾರೆ, ಅನುಭವಿಸ್ತಾ ಇದ್ದಾರೆ, ಬರ್ತಾರೆ ಸರ್, ಈಚೆ ಬರ್ತಾರೆ. ಒಳ್ಳೆ ಮನುಷ್ಯ ಸರ್. ನಾನೇನು ಅಭಿಮಾನಿ ಅಲ್ಲ, ನಿಜವಾಗ್ಲೂ ನಾನು ಅವ್ರ ಅಭಿಮಾನಿ ಅಂತ ನಾನು ಎಲ್ಲೂ ಯಾರಿಗೂ ಗೊತ್ತಿಲ್ಲ. ಇವತ್ತು ಫಸ್ಟ್ ಒಬ್ಬ ನಾರ್ಮಲಾಗಿ ಮಾತಾಡ್ತಾರೆ, ನೀವು ಸಿಕ್ಕಿದ್ರಿ, ಒಂದೆರಡು ಮಾತು ಕೇಳಿದ್ರಿ, ನಾನು ಒಂದೆರಡು ಮಾತು ಹೇಳ್ತಾ ಇದ್ದೀನಿ ಸರ್. ಅಭಿಮಾನಿ ಏನಿಲ್ಲ ಸರ್, ಒಬ್ಬ ಒಳ್ಳೆ ಮನುಷ್ಯನಿಗೆ ಸಪೋರ್ಟರ್ ಸರ್ ನಾವು ಅಷ್ಟೇ, ಅಭಿಮಾನಿ ಏನಿಲ್ಲ ಸರ್, ಸಪೋರ್ಟ್ ಸರ್.
ಏನು ಒಳ್ಳೆತನ ಏನು ಕಂಡ್ರಿ ಸರ್ ದರ್ಶನ್ ಅವರಲ್ಲಿ?
ಒಳ್ಳೆತನ ಏನಂತಂದರೆ ಹೆಲ್ಪಿಂಗ್ ನೇಚರ್ಸು, ಮತ್ತು ಇಷ್ಟೊಂದೆಲ್ಲ ಎಲ್ಲ ಮೊನ್ನೆ ಯಾರು ಪ್ರೀತಮ್ ಬಂದರು, ಅವರು ಯಾರೋ ಇನ್ನೂ ಫಿಲಮ್ ಸ್ಟಾರ್ ಹೆಸರು ಸರ್ ಪ್ರಥಮ್ ಬಂದರು, ರಮ್ಯಾ ಅವ್ರು ಬಂದರು, ಎಲ್ಲ ಏನೇನೋ ಕಮೆಂಟ್ ಆಗ್ತಾ ಇದ್ದಾರೆ.
ಪ್ರಥಮ
ಓಕೆ, ರಮ್ಯಾ ಅವ್ರ ಕಮೆಂಟ್ಗೂ ಓಕೆ, ಯಾರೋ ಮಾಡಿದ್ದಾರೆ ಅದಕ್ಕೂ ದರ್ಶನ್ ತಲೆಗೆ ತಂದರು. ಅಲ್ಲೆಲ್ಲೋ ಇವರು ಯಾರೋ ಫ್ರೆಂಡ್, ಅವ್ರ ಫ್ರೆಂಡ್ ಯಾರೋ ಸಿಕ್ಕಿದ್ರು, ಅದಕ್ಕೂ ದರ್ಶನ್ ಹೆಸರೇ ತಂದರು. ಎಲ್ಲ ಟಾರ್ಗೆಟ್ ಮಾಡಬಾರ್ದು ಸರ್ ಒಬ್ಬನ. ನಮ್ಗೆ ಅದೇ ಅದಕ್ಕೆ ಇಷ್ಟ ಆಗಿರೋದು. ಒಬ್ಬನ ಟಾರ್ಗೆಟ್ ಮಾಡಿ ತುಣಿತಾ ಇದಾರೆ ಅಂದಾಗ ನಾವು ಹೆಲ್ಪ್ ಮಾಡ್ಬೇಕು ಅವನ್ನ ಎತ್ತಕ್ಕೆ ಅಷ್ಟು, ಅದಕ್ಕೋಸ್ಕರ ಅಷ್ಟೇ. ಈಗ ಒಂದು ವರ್ಷದಿಂದ ಅಭಿಮಾನಿ ಆಗಿರೋದು ನಾವು ದರ್ಶನ್ಗೆ. ನಾವೆಲ್ಲರೂ ಅಭಿಮಾನಿ ಅಂತೆಲ್ಲ ದರ್ಶನ್ ಸರ್ಗೆ ಸಪೋರ್ಟ್ ಅಷ್ಟೇ. ಅಭಿಮಾನಿ, ನಾವು ಅಭಿಮಾನಿಗಳು ಮಾತಾಡ್ತಾರೆ ಅನ್ಕೊಂಬಿಡಿ ಸರ್, ನಾವು ಒಬ್ಬ ಸಪೋರ್ಟರ್ ಅಷ್ಟೇ ಸರ್. ಅವ್ರಿಗೆ ಮಾಡ್ತಾ ಇರೋದಕ್ಕೆ ಒಂದು ಸಪೋರ್ಟ್ ಅಷ್ಟೇ ಸರ್.
ಈಗ ರಮ್ಯಾ ಅವರ ಕಮೆಂಟು ಅದಾಗಿ ಈಗ ಡಿ ಬಾಸ್ ಅಭಿಮಾನಿಗಳ ಮೇಲೆ FIR ಆಯಿತು, ಕೆಲವರು ಅರೆಸ್ಟ್ ಆದರು.
ಹಾಂ ಸರ್, ಹಾಂ ಸರ್,
ಇವೆಲ್ಲ ಬೇಕಿತ್ತ ಸ್ಯಾಂಡಲ್ವುಡ್ನಲ್ಲಿ? ಇವೆಲ್ಲ ನೀವು ಒಬ್ಬ ಸಿನಿಮಾ ನಟನ ಫ್ಯಾನ್ ಆಗಿ ನಿಮಗೆ ಅನಿಸ್ತಾ ಇದೆಯಾ ಇವೆಲ್ಲ ಬೇಕಿತ್ತಾ ಅಂತೇಳಿ?
ಹಾಂ ಸರ್, ಹಾಂ ಸರ್. ಸರ್ ರಮ್ಯಾ ಮೇಡಮ್ ಅವ್ರದ್ದು ಸರ್, ಇರೋದು ಮಾತಾಡಬೇಕು. ನಾವು ಸಮಾಜದಲ್ಲಿ ನಾವು ಯೋಚನೆ ಮಾಡಿದ್ರೆ ರಮ್ಯಾ ಮೇಡಮ್ ಅವ್ರದ್ದು ಅವ್ರಿಗೆ ಕಮೆಂಟ್ ಹಾಕಿದ್ದಾರೆ, ಕಮೆಂಟ್ ಹಾಕಿದ್ಕೆ ಅಮ್ಮ ರಿಪ್ಲೈ ಮಾಡಿದರು. ಅದರಲ್ಲಿ ಫೇಕ್ ಅದು ಇದು ಅಂತ ಬರ್ತಾ ಇದೆ ಸರ್. ನಮಗೂ ಕ್ಲಾರಿಟಿ ಗೊತ್ತಿಲ್ಲ ಅದು ಏನು ರೈಟ್ ಅಂತ. ಇಲ್ಲ ಡಿ ಬಾಸ್ ಅವರು ಒಂದು ಮಾತು ಅದ್ರ ಬಗ್ಗೆ ಪ್ರತಿಕ್ರಿಯೆ ಏನೂ ಕೊಟ್ಟಿಲ್ಲ. ಯಾವ್ದಾವ್ದು ಕೊಡ್ತಾರೆ ಸರ್, ಎಲ್ಲ ಟಾರ್ಗೆಟ್ ಮಾಡ್ಕೊಂಡು ಎಲ್ಲ ಒಂದು ಕಮೆಂಟ್ ಹಾಕ್ರೆ ಅದಕ್ಕೆ 100 ಜನ ರಿಪ್ಲೈಗಳು ಮಾಡ್ಕೊಂಡು ಅದಕ್ಕೆ ಆ ಮನುಷ್ಯ ಏನು ಮಾಡಿದ್ರು, ತಟಸ್ಥ, ಯಾರ ಕೈಗೂ ಸಿಗ್ದಂಗೆ ದೇವರು ದಿಂಡ್ರು ಅಲ್ಲಿ ಇಲ್ಲಿ ದೇವಸ್ಥಾನಗಳು ಹೋಗಿ ಬರ್ತಾ ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಟ್ರು ಸರ್. ಅದ್ರ ಬಗ್ಗೆ ಅವ್ರ ತಲೆನೂ ಹಾಕೊಂಡಿಲ್ಲ ಸರ್ ದರ್ಶನ್ ಸರ್, ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ರಮ್ಯಾ ಮೇಡಮ್ ಮಾಡಿದ್ರು, ಅವ್ರು ಯಾರು ಬ್ಯಾಡ್ ಕಮೆಂಟ್ ಮಾಡಿದವ್ರಿಗೆ ಅವ್ರು ಏನು ಶಿಕ್ಷೆ ಕೊಡ್ಬೇಕು ಅದು ಕಾನೂನು ರೀತಿ ಕೊಡ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ನೋ ಕಮೆಂಟ್ ಸರ್. ನಾನು ರೇಣುಕಾಸ್ವಾಮಿ ಬಗ್ಗೆ ಎರಡು ಮಾತು ಹೇಳಿದ್ನಲ್ಲ ಸರ್, ಅದೆಂತೂ ರೈಟ್. ರೇಣುಕಾಸ್ವಾಮಿದೇ ತಪ್ಪು ಸರ್, 100ಕ್ಕೆ 100 ತಪ್ಪು ಸರ್, 1000 ಭಾಗ ಅವನದೇ ತಪ್ಪು ಸರ್. ಇನ್ನೇನು ಹೇಳಕ್ಕೆ ಇಷ್ಟಪಡಲ್ಲ ಸರ್.
ಹೆಣ್ಮಕ್ಳಿಗೆ ಆ ಥರ ಕಮೆಂಟ್ ಹಾಕ್ಬಾರ್ದು, ಕಳಿಸ್ಬಾರ್ದಿತ್ತು.
ಸರ್ ಆಯಿತು ಸರ್, ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಸರ್, ನನಗೇನೆ ನನ್ನ ಫ್ಯಾಮಿಲಿಗೇನೆ ಯಾರೋ ಗೊತ್ತಿಲ್ದಿರೋನು ದೂರದವನು ಒಂದು ಮೆಸೇಜ್ ಹಾಕಿ, ಮೆಸೇಜ್ ಹೋಗ್ಲಿ ಸರ್, ಆ ಫೋಟೋ ಕಳಿಸಿದ್ರೆ ಯಾರ ಮನೆ ಗಂಡು ಮಕ್ಕಳಿಗೆ ಬೇಜಾರಾಗಲ್ಲ ಹೇಳಿ ಸರ್. ಪ್ರತಿಯೊಬ್ಬರು ಸರ್ ಈ ವಿಡಿಯೋ ನೋಡ್ತೀರಾ ಅಂತ ಎಲ್ಲ ನಮ್ಮ ಸ್ನೇಹಿತರುಗಳಿಗಾಗಲಿ ಇನ್ನೊಬ್ರಿಗಾಗಲಿ ಹೇಳೋದಿಷ್ಟೇ ಸರ್, ಪ್ರತಿಯೊಬ್ಬರು ಯೋಚನೆ ಮಾಡಿ, ನಮ್ಮ ಅಕ್ಕ ತಂಗಿರಿಗೆ ನಮ್ಮ ಹೆಂಡ್ತಿರ್ಗೆ ಒಬ್ಬ ಮನುಷ್ಯ ಈ ಥರ ಬ್ಯಾಡಾಗಿ ಕಮೆಂಟ್ ಕಳಿಸಿದ್ರೆ ಯಾರಿಗೆ ಬೇಜಾರಾಗಲ್ಲ ಸರ್. ನಾವು ಅವನ್ನ ಅವ್ನು ಎಲ್ಲೋ ನೋಡು ಅಂತ ಹೇಳ್ತೀವಿ, ಹೇಳಲ್ವ ಸರ್? ಬಾಸ್ ಹೇಳಿದ್ದು ಅಷ್ಟೇ, ಅವ್ನು ಯಾವನ್ ನೋಡಿ ಎಲ್ಲೋ ನೋಡು ಕರ್ಕೊಂಬ ಇಲ್ಲಿ ಅಷ್ಟು ಹೇಳಿದ್ರು ಸರ್. ಬಂದರು ಸರ್, ಅಲ್ಲಿ ಏನೋ ಇವ್ರು ಒಂದು ಏನೋ ಹೇಳಿರ್ತಾರೆ ಸರ್, ಇವಾಗ ನಾನೇ ಒಂದು ಏನೋ ಹೇಳಿರ್ತೀನಿ, ನಮ್ಮ ಹುಡುಗರು ಏನೋ ಒಂದು ಮಾಡಿರ್ತಾರೆ, ಬೈ ಮಿಸ್ಟೇಕ್ ಆಗಿದೆ ಅಷ್ಟು ಬಿಟ್ಟರೆ ಸರ್. ಅಂಥದ್ದು ಮರ್ಡ್ರೇ ಹೊಡಿಬೇಕಂತಿದ್ರೆ ಸರ್, ಅವ್ನು ಬರೋ ಬೈಕಿಗೆ ಅಲ್ಲ ನಾನು ಹೇಳೋದು, ಮಲ್ಡ್ರೇ ಮಾಡ್ಬೇಕು ರೇಣುಕಾಸ್ವಾಮಿ ಉದ್ದೇಶಪೂರ್ವಕವಾಗಿ ಮರ್ಡ್ರ್ ಮಾಡಿದ್ದಾರೆ ಅಂತಿದ್ರೆ ಇಲ್ಲಿವರೆಗೂ ಅವ್ನು ಏನಕ್ಕೆ ತರಬೇಕಿತ್ತು ಸರ್? ಯಾವುದೋ ಒಂದು ಇನ್ಸೂರೆನ್ಸ್ ಇದ್ರೆ ಲಾರಿ ತೊಗೊಂಡೋಗಿ ಬಿಟ್ಟಿದ್ರೆ ಅವ್ನು ಸತ್ತೋಗಿರೋನಲ್ಲ ಸರ್. ಯೋಚನೆ ಮಾಡಿ ಸರ್, ಆ ಥರ ಪ್ಲ್ಯಾನ್ ದರ್ಶನಲ್ಲಿ ಇರಲಿಲ್ಲ. ಅವ್ನಿಗೆ ಬುದ್ಧಿವಾದ ಹೇಳಬೇಕು, ಎದುರಿಸ್ಬೇಕು, ಕಳಿಸ್ಬೇಕು ಅನ್ನೋದು ಒಂದೇ ಉದ್ದೇಶ ಸರ್. ಇದು ಡೈರೆಕ್ಟಾಗಿ ಹೇಳ್ತೀನಿ ಸರ್, ಇಷ್ಟೇ ಉದ್ದೇಶ. ಬೈ ಮಿಸ್ಟೇಕ್ ಆದಂಥ ಸಾವು ಸರ್, ಅದಕ್ಕೆ ಏನು ಬೇಕು? ಈಗ ರೇಣುಕಾ ಸ್ವಾಮಿನೇ ಬಂದ್ಬಿಡ್ತಾನ, ಇವಾಗೆಲ್ಲ ಅವನೇ ತಪ್ಪು ಮಾಡಿ ಅವ್ನು ಸತ್ತ ಆಯಿತು. ಇವಾಗ ಪರಿಹಾರ ಅಂದರೆ ರೇಣುಕಾ ಸ್ವಾಮಿನೇ ಬಂದ್ಬಿಡ್ತಾನ. ಪರಿಹಾರ ಅಂದರೆ ಏನು? ಪ್ರತಿಯೊಬ್ಬರು ತಲೆಯಲ್ಲಿರೋದು ಅವನ ಮಗುಗೆ, ಅವನ ಹೆಂಡ್ತಿಗೆ, ಅವ್ರ ತಂದೆ ತಾಯಿಗೆ ಏನಾದ್ರು ಒಳ್ಳೇದು ಮಾಡಲಿ ದರ್ಶನ ಅಂತಾನೆ ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ. ಅದನ್ನ ಮಾಡ್ತಾರೆ ಸರ್ ಬಾಸು. ಆದರೆ ಅಲ್ಲಿವರೆಗೂ ತಡೀತಾ ಇಲ್ಲ ನಮ್ಮ ಜನ. ಏನಾರು ಮಾಡಿ ಅವ್ನ ಮನೆಗೆ ಕಳಿಸ್ಬೇಕು, ಏನಾರು ಮಾಡಿ ಅವ್ನು ಮುಚ್ಚಾಕ್ಬೇಕು, ಅವ್ನು ಜೈಲು ಹಟ್ಸ್ಬಿಡ್ಬೇಕು, ಇದೇ ಥರ ಟಾರ್ಗೆಟ್ ಮಾಡ್ತಿದ್ದಾರೆ ಸರ್. ಅವ್ರಿಗೆ ದರ್ಶನ್ ಒಳ್ಳೇದು ಮಾಡೋರು ಇದ್ದಾರೆ, ಅವ್ರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ರೇಣುಕಾ ಸ್ವಾಮಿ ಮನೆಗೂ ಹೆಲ್ಪ್ ಮಾಡ್ತಾರೆ, ಖಂಡಿತ ಒಳ್ಳೇದಾಗುತ್ತೆ ಸರ್. ಅದ್ರ ಬಗ್ಗೆ ಎರಡು ಮಾತಿಲ್ಲ. ರೇಣುಕಾ ಸ್ವಾಮಿ ಬಂದು ಏನು ಉಪಯೋಗ ಇಲ್ಲ ಸರ್. ಅಂತವ್ನು ಕೆಟ್ಟವನು ಹೋಗೋದು ಹೋಗಾಯ್ತು. ಔಟ್ರ ಮಗುಗೊಂದು ಒಳ್ಳೇದಾಗಲಿ ಸರ್. ಪಾಪ ಹೆಂಡ್ತಿನೂ ಒಳ್ಳೆಯವ್ರೆ, ತಂದೆ ತಾಯಿಯವ್ರು ಒಳ್ಳೆಯವ್ರೆ. ಅದೊಂದು ಮಿಸ್ಟೇಕ್ ಆಗಿದೆ ಸರ್, ಅದ್ರ ಬಗ್ಗೆ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ನಿಮ್ಮ ಹೀರೋ ದರ್ಶನ್ ಅವರ ವಿಚಾರದಲ್ಲಿ ಈಗ ಸ್ಯಾಂಡಲ್ವುಡ್ನಲ್ಲೂ ಕೂಡ ಹೀರೋಗಳ ಫ್ಯಾನ್ಸ್ ನಡುವೆನೇ ಗಲಾಟೆ ಆಗ್ತದೆ.
ಹ್ಞೂ ಸರ್. ಯಾವ್ದು ಸರ್? ಹಾಂ ಹಾಂ,
ನಿಮಗೆ ಗೊತ್ತಿರೋ ಸಂಗತಿ ಅದು.
ಗೊತ್ತು ಗೊತ್ತು ಸರ್, ಗೊತ್ತು.
ಈಗ ಬೇರೆ ಬೇರೆ ಸಿನಿಮಾ ನಟರ ಫ್ಯಾನ್ಸು ನೀವು ನಿಮ್ಮ
ಹ್ಞೂ ಹ್ಞೂ ಸರ್. ಸರ್, ಒಂದು ಊರಲ್ಲಿ ನಾನು ಹೇಳೋದು, ಒಂದು ಊರಲ್ಲಿ ಒಂದು ಏರಿಯಾದಲ್ಲಿ 4 ಜನ ಮೇನ್ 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 ಅಂತ ಇರ್ತೀವಿ.
ಹ್ಮ್
ಅಂಥ ಫ್ಯಾಮಿಲಿ ಅಂಥವ್ರಲ್ಲೇ 108 ನಡೀತವೆ. ನನ್ನ ಹುಡುಗ ಇವನು, ನನ್ನ ಹುಡುಗ ಅಂಥದ್ರಲ್ಲಿ ಕರ್ನಾಟಕಕ್ಕೆ ಬಾಸ್ಗಳಿವರು. ಇರಲಿ ಬಿಡಿ ಸರ್, ಅದು ಇದ್ರೇ ಒಂಚೂರು ಮಜಾ ಇರಲಿ, ಅದ್ರಲ್ಲಿ ಏನು ತಪ್ಪಿಲ್ಲ. Darshan fans, Appu fans, Sudeep fans ಇರಲಿ, ಆದರೆ ಒಬ್ಬರು ಒಬ್ರಿಗೆ ಹರ್ಟ್ ಮಾಡಬಾರ್ದು ಸರ್, ಅಷ್ಟೇ ಹೇಳೋದು. ಅದರಲ್ಲೂ ಒಂದು ಬೇಜಾರಿದೆ. ರಾಮನಗರದಲ್ಲಿ ನಮ್ಮ ಯುವ ಸರ್ ಹೋದಾಗ ನೋಡಿ ಸರ್, ನಾವು ಯಾರ ಫ್ಯಾನು ಅಲ್ಲ, ಒಬ್ಬ ಕರ್ನಾಟಕದವನಾಗಿ ಯುವ ಸರ್ ಹೋದಾಗ ಸ್ಟೇಜ್ ಮೇಲೆ ಇನ್ನೊಬ್ರ ಹೆಸ್ರು ಕೂಗೋದು ನಿಜವಾಗ್ಲೂ ನಮಗೂ ಹಾರ್ಟ್ಲಿ ಬೇಜಾರಾಯಿತು. ದರ್ಶನ್ ಮಾಡಿಲ್ಲ, ಅವ್ರ ಫ್ಯಾನ್ಸ್ ಮಾಡಿದ್ದು ಏನಾಯ್ತು ಹೇಳಿ, ಅಲ್ಲಿ ಆ ಥರ ಸೀನ್ ಕ್ರಿಯೇಟ್ ಆಯಿತು. ಯಾರಿಗಾರು ಬೇಜಾರಾಗುತ್ತಲ್ಲ ಸರ್, ಬೆಳಿಬೇಕಲ್ವ ಸರ್. ಅವನು ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಉದ್ದೇಶಕ್ಕೆ ಯುವ ಸ್ಟೇಜ್ ಮೇಲೆ ಹೋದಕ್ಕೆ ಡಿ ಬಾಸ್ ಅಂತ ಕೂಗೋದು, ಅವನಿಗೆ ರೇಗಿಸ್ಬಿಟ್ಟು ಕೆಳಗೆ ಇಳಿಸೋದು, ಅವೆಲ್ಲ ತಪ್ಪು. ಅದನ್ನು ಯಾರೂ ಮಾಡಬಾರ್ದು. ನಾವು ಡಿ ಬಾಸ್ ಫ್ಯಾನ್ಸ್ ಯಾರೂ ದಯವಿಟ್ಟು ಇನ್ನು ಮುಂದೆ ಯಾರಿಗೂ ಮಾಡಬಾರ್ದು. ಆ ಸ್ಟೇಜ್ಗೆ ಯಾರು ಬಂದಿರ್ತಾರೆ ಅವ್ರಿಗೆ ಬೆಲೆ ಕೊಡ್ಬೇಕು ಸರ್. ದಯಮಾಡಿ ಅವ್ರಿಗೆ ಬಂದವ್ರಿಗೆ ಬೆಲೆ ಕೊಡಬೇಕು, ಯಾರಿದ್ದಾರೆ ಅವ್ರಿಗೆ ಗೌರವ ಕೊಡಬೇಕು. D boss fans D boss ಬಂದಾಗ ಮೆರೆಸ್ಬೇಕು, ಕುಣಿಸ್ಬೇಕು ಅಷ್ಟೇ ಸರ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ನಿಮ್ಮ ಹೀರೋ ದರ್ಶನ್ ಅವರು ಬೌನ್ಸ್ ಬ್ಯಾಕ್ ಆಗ್ತಾರೆ ಅಂತ ನಿಮಗೆ ಅನಿಸ್ತಾ ಇದೆಯಾ ಸರ್ ಇಷ್ಟೆಲ್ಲ ಆದ್ಮೇಲೆ?
ಸರ್ ಖಂಡಿತ ದೇವರಿದ್ದಾನೆ, ಅವ್ರು ನಂಬಿರೋ ದೇವರು ಅವ್ರನ್ನ ಯಾವತ್ತೂ ಕೈ ಬಿಡಲ್ಲ.
ಹ್ಮ್.
ಖಂಡಿತ ಹೊರಗಡೆ ಬಂದೇ ಬರ್ತಾರೆ, ಅರಿವು ಆಗುತ್ತೆ, ಒಂದು ಒಳ್ಳೇದಾಗುತ್ತೆ, ಒಂದು ಇದೊಂದು ತೀರ್ಮಾನ ಆಗುತ್ತೆ, ಆಗಲೇಬೇಕು ಸರ್. ಮಾಡ್ತಾರೆ, ದೊಡ್ಡ ದೊಡ್ಡ ಲೆವೆಲಲ್ಲಿ ಹೆಲ್ಪ್ ಮಾಡೇ ಮಾಡ್ತಾರೆ, ಉಳಿಸ್ಕೊಂತಾರೆ ದರ್ಶನ್ ಅವ್ರನ್ನ. ಅಭಿಮಾನಿಗಳಿದ್ದಾರೆ ಅಂತ ದೊಡ್ಡ ದೊಡ್ಡ ಅಭಿಮಾನಿಗಳಿದ್ದಾರೆ ಸರ್. ನಮ್ಮಂಥ ಸಣ್ಣ ಅಭಿಮಾನಿಗಳಿಗಿಂತ ದೊಡ್ಡ ಅಭಿಮಾನಿಗಳಿದ್ದಾರೆ. ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ ಸರ್.